ಮೈ ಡಿಯರ್ ಫ್ರೆಂಡ್ ನನ್ನ ಪ್ರಿಯ ಐ ನೋ ಯು ಬಿ ವಿತ್ ವಿಡಿಯೋ ವಿಡಿಯೋ ಗೇಮ್ಸ್ ಮೊಬೈಲ್ ಗೇಮ್ ಮತ್ತು ಮೊಬೈಲ್ಗೆ ನೀವು ವ್ಯಸನರಾಗಿರುವುದರಿಂದ ಹೊರಬರುವುದಕ್ಕೆ ಇಷ್ಟಪಡುತ್ತೀರಿ ಎಂದು ನನಗೆ ಗೊತ್ತು ಯು ಮೇ ಬಿ ಸಿನ್ಸಿಯರ್ಲಿ ವಾಂಟಿಂಗ್ ಟು ಕಮ್ ಔಟ್ ಆಫ್ ಇಟ್ ನಿಜವಾಗಿ ಹೊರಬರಬೇಕೆಂದು ನೀವು ಬಯಸುತ್ತಿರಬಹುದು The Bible says, where the Spirit of God is, there is liberty. Firstly, commit your body to Jesus, saying, Lord, let it become your temple. I don't want my body to be the temple of the devil through these video games and mobile. ಈ ವಿಡಿಯೋ ಗೇಮ್ ಮತ್ತು ಮೊಬೈಲ್ ಮೂಲಕ ಸೈತಾನ ಆಲಯ ನನ್ನ ದೇಹ ಆಗಬಾರದು ಎಂದು ಹೇಳಿರಿ ದಿ ಐಕಾನ್ಸ್ ಅಂಡ್ ದ ಸ್ಟೋರಿ ಬಿಹೈಂಡ್ ದ ವಿಡಿಯೋ ಗೇಮ್ಸ್ ಅಂಡ್ ದಿ ಮೊಬೈಲ್ಸ್ ಆಲ್ ಡೆಪಿಕ್ ದ ಡೆವಲ್ and when you see it the devil enters you video game mathu mobile hinde iruvanta chitragalu mattu

ಸೈತಾನಿಗೆ ತನ್ನ ಕಿವಿಗಳನ್ನು ಯುದ್ಧವನ್ನು ಮುಚ್ಚಿಕೊಳ್ಳಲಿಲ್ಲ ಅಲೌಡ್ ದ ಹಿಡ್ಬಲ್ ಟು ಟಾಕ್ ಸೈತಾನ್ ಮಾತಾಡೋದಕ್ಕೆ ಅನುಮತಿಸಿದನು ದ್ರೋಹ ಮಾಡುವುದರ ಮೂಲಕ ಹಣ ಗಳಿಸು ಎಂದು ಹೇಳುತ್ತಿದ್ದನು ಮತ್ತು ಸೈತಾನ ನಿಮಗೂ ಮಾತಾಡಬಹುದು ಎಂಜಾಯ್ ದ ಪ್ಲಸ್ ಯೋಗಗಳಲ್ಲಿ ಸಂತೋಷ ಪಡು ಮನಿ ಥ್ರೂ ದೀಸ್ ವಿಡಿಯೋ ಗೇಮ್ಸ್

ಮೊಬೈಲ್ ಒಂದೇ ಸಮಯದಲ್ಲಿ ನೀವು ದೇವರೊಂದಿಗಿದ್ದು ವಿಡಿಯೋ ಗೇಮ್ ಮತ್ತು ಮೊಬೈಲ್ ಆ ಚಟಕ್ಕೆ ದಾಸರಾಗಿರುವುದು ಸಾಧ್ಯವಿಲ್ಲ ಅಶುದ್ದನು ಇನ್ನು ಅಶುದ್ಧನಾಗಲಿ ಬಟ್ ನೀತಿವಂತರಾದ ನೀವು ಇನ್ನು ನೀತಿವಂತರಾಗಿರಿ ಹೋಲಿ ಬಿಕಮ್ ಮೋರ್ ಹೋಲಿ ಪವಿತ್ರರನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ ಮೇಕ್ ಯೋರ್ ಬಾಡಿ ಟು ಬಿ ಮೈ ಟೆಂಪಲ್ ನಿನ್ನ ದೇಹ ನನ್ನ ಆಲಯವಾಗಿ ಮಾಡು ಐ ವಾಂಟ್ ಟು ಲಿಫ್ಟ್ ಯು ಅಪ್ ಟು ಗ್ರೇಟ್ ಹೈಟ್ಸ್ ಉನ್ನತ ಸ್ಥಾನಕ್ಕೆ ನಿನ್ನನ್ನು ಮೇಲೆತ್ತಲು ಬಯಸುತ್ತೇನೆ ಡೋಂಟ್ ಲೆಟ್ ದಿ ಡೆವಿಲ್ ಡಿಸ್ಟ್ರಾಯ್ ಯು ಮತ್ತು ಸೈತಾನ್ ನಿನ್ನ ನಾಶ ಮಾಡದಿರಲಿ ಯು ಹ್ಯಾವ್ ಟು ಮೇಕ್ ಅ ಡಿಟರ್ಮಿನೇಷನ್ ಇನ್ ಯುವರ್ ಹಾರ್ಟ್ ಟು ಸೇ ನೋ ಟು ದಿ ಡೆವಿಲ್ ಅಂಡ್ ಯೆಸ್ ಟು ಗಾಡ್ಸ್ ಬ್ಲೆಸಿಂಗ್ಸ್ ಬೈ ಕೀಪಿಂಗ್ ಯುವರ್ ಬಾಡಿ ಹೋಲಿ ಸೈತಾನನಿಗೆ ಇಲ್ಲ ಎಂದು ಹೇಳಿ ನಿಮ್ಮ ದೇಹ ಅದು ಪವಿತ್ರವಾಗಿಟ್ಟು ದೇವರಿಗೆ ಹೌದು ಎಂದು ಹೇಳುವುದಕ್ಕೆ ಎಂದು ತೀರ್ಮಾನಿಸಿರಿ ನೌ ಗಾಡ್ ವಿಲ್ ಹೆಲ್ಪ್ ಯು ಆಸ್ ಯು ಡಿಟರ್ಮಿನ್ ಇನ್ ಯುವರ್ ಹಾರ್ಟ್ ಅಂಡ್ ಸೀಕ್ ಹಿಸ್ ಮರ್ಸಿ ಅಂಡ್ ಗ್ರೇಸ್ ಅಂಡ್ ಹೆಲ್ಪ್ ಟು ಕೀಪ್ ಅವೇ ಫ್ರಮ್ ದಿಸ್ ಮೊಬೈಲ್ ಡಿಸ್ಟ್ರಾಕ್ಷನ್ಸ್ ಅಂಡ್ ವಿಡಿಯೋ ಗೇಮ್ಸ್ ವಿಡಿಯೋ ಗೇಮ್ ಮತ್ತು ಮೊಬೈಲ್ ನಾಶನದಿಂದ ನಿಮ್ಮನ್ನೀವೇ ಸಂರಕ್ಷಿಸಿಕೊಳ್ಳುವುದಕ್ಕಾಗಿ ಆತನ ಸಹಾಯ ಕರುಣೆ ಆತನ ಕೃಪೆ ಕೇಳುವಾಗ ಆತನು ನಿಮಗೆ ಸಹಾಯ ಮಾಡುವನು ಸ್ಪಿರಿಟ್ ಪವಿತ್ರಾತ್ಮನೇ ಸ್ಪಿರಿಟ್ ಆಫ್ ಇಸ್ ಹೆಲ್ಪ್ ಲಾರ್ಡ್ ಸಹಾಯಕ್ಕಾಗಿ ಕೂಗುತ್ತಿರುವ ನಿನ್ನ ಮಗಳ ನಿನ್ನ ಮಗನ ಆತ್ಮದಲ್ಲಿ ಪ್ರವೇಶ ಮಾಡು ದಮ್ ಬಿ ಫ್ರೀ ಅವರು ಸ್ವತಂತ್ರರಾಗಲಿ ಸ್ವತಂತ್ರ ಈ ದುರಾತ್ಮಗಳ ಮೇಲೆ ಜಯ ಹೊಂದಲು ಸಹಾಯ ಮಾಡು ಕರ್ತನೆ ಕರ್ತನೆಟ್ಸ್ ಅವರ ಆತ್ಮದಲ್ಲಿ ದೇವರ ಭಯ ಇಳಿದು ಬರಲಿ ನಾವ್ ಯು ಕೆಲ್ ಸ್ಪಿಟ್ಸ್ ಲೀಡಿಂಗ್ ದಮ್ ಟು ದೀಸ್ ಮೊಬೈಲ್ ಡಿಸ್ಟ್ರಾಕ್ಷನ್ ಈಲ್ ಮೊಬೈಲ್ ಗೇಮ್ಸ್ ಕಮ್ ಔಟ್ ದ್ ಜೀಸಸ್ ಈಗ ಯೇಸನ್ ನಾಮದಲ್ಲಿ ಈ ಮೊಬೈಲ್ ಗೇಮ್ಸ್ ವಿಡಿಯೋ ಗೇಮ್ಸ್ ಪ್ರಚೋದನೆ ಕೊಡುವಂತಹ ಆತ್ಮಗಳ ಯ ಹೊರಗಡೆ ಬರಲಿ ಆತ್ಮಗಳೇ ಅವರನ್ನು ಮುಟ್ಟದಿರಿ

ಅವುಗಳ ಶಕ್ತಿಯನ್ನು ನಾನು ಮುರಿದು ಹಾಕುತ್ತೇನೆ ನಾಮದಲ್ಲಿ ಗಿವ್ ಟು ಸ್ಪೆಂಡ್ ಗ್ರೈಸ್ಪೆಂಡ್ ಟೈಮ್ ಫ್ರೂಟ್ಫುಲಿ ಈವನ್ ವಿತ್ ಮೊಬೈಲ್ ಲಾಡ್ ಮೊಬೈಲ್ ಅವರ ಸಮಯ ಫಲಭರಿತವಾಗಿ ಅವರು ಕಳೆಯಲಿ ಕರ್ತನೆ ಲೆಟ್ ಬಿಲ್ಡ್ ಲೈಫ್ಸ್ ಬೇರೆಯವರ ಕಟ್ಟಲಿ ಗಿವ್ ದ ಟು ಇನ್ ಸ್ಟಡೀಸ್ ವ್ಯಾಸಂಗದ ಮೇಲೆ ಗಮನ ಹರಿಸುವುದಕ್ಕೆ ಸಹಾಯ ಮಾಡು ಕಾನ್ಸಂಟ್ರೇಟ್ ಇನ್ ದಿಯರ್ ವರ್ಕ್ ಅವರ ಕೆಲಸದ ಮೇಲೆ ಗಮನ ಹರಿಸುವಂತೆ ಸಹಾಯ ಮಾಡು ಹ್ಯಾವ್ ಗುಡ್ ರಿಲೇಷನ್ಶಿಪ್ಸ್ ವಿತ್ ದೋಸ್ ಹೂ ಆರ್ ಅರೌಂಡ್ देम ಕ್ಯಾಸ್ಟಿಂಗ್ ಅವೇ ದಿ ಮೊಬೈಲ್ ಮತ್ತು ಮೊಬೈಲ್ ಅನ್ನು ದೂರ ಬಿಟ್ಟು ಅವರ ಸುತ್ತಲಿರುವ ಎಲ್ಲರೊಂದಿಗೆ ಒಳ್ಳೆಯ ಸಂಬಂಧ ಹೊಂದುವಂತೆ ಸಹಾಯ ಮಾಡು ನೋಡಿಕೊಳ್ಳುವುದರಲ್ಲಿ ಸಮಯ ಫ್ಯೂಚರ್ ಉತ್ತಮ ಭವಿಷ್ಯವಾಗಿ ಮಾಡು ಔಟ್ ಆಫ್ ದ ಸಿಚುಯೇಷನ್ ಟುಡೇ ಟು ಬಿಕಮ್ ಲೀಡರ್ ಟು ಬ್ಲೆ ಅದರ್ಸ್ ಕರ್ತನೆ ಆ ತಾಸರಾಗಿರುವಂಥ ಕಾರ್ಯನೇ ತೆಗೆದು ನಾಯಕರಾಗುವುದಕ್ಕಾಗಿ ಅವರನ್ನ ಆಶೀರ್ವಾದ ಮಾಡು ಎನ್ ಜೀಸು ಸ್ನೇಹಿ ಯೇಸುವಿನ ನಾಮದಲ್ಲಿ ಥ್ಯಾಂಕ್ ಯು ಫಾರ್ ದಿಸ್ ಬ್ಲಸ್ ಈ ಆಶೀರ್ವಾದಕ್ಕಾಗಿ ವಂದನೆ ಐ ಫ್ರೇ ಗಾಟ್ಸ್ ಕ್ರೇಸ್ ಅಫಾಂಡ್ ಯು ರೈಟ್ ನ ಆಬ್ ಟು ಬಿ ಡೆಲಿವರ್ಡ್ ಆ್ಯಂಡ್ ಬ್ಲೆಸ್ಡ್ ಆ್ಯಂಡ್ ಪ್ರಾಸ್ಪ್ರೆಸ್ ಬಿಡುಗಡೆ ಹೊಂದಿ ಆಶೀರ್ವಾದ ಹೊಂದುವುದಕ್ಕೆ ಅಭಿವೃದ್ಧಿ ಹೊಂದುವುದಕ್ಕೆ ಈ ಕೃಪೆಗಾಗಿ ನಾನು ಈಗ ಪ್ರಾರ್ಥಿಸುತ್ತೇನೆ ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಇದರಲ್ಲಿ ನೋಂದಾಯಿಸಿದ ಪ್ರತಿಯೊಬ್ಬರಿಗೂ ದೈವಿಕ ಜ್ಞಾನ ಸಂರಕ್ಷಣೆ ಹಾಗೂ ಅಭಿವೃದ್ಧಿಗಾಗಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಪ್ರತಿದಿನ ನಿಮ್ಮ ಹೆಸರೆಯಲ್ಲಿ ಪ್ರಾರ್ಥಿಸುವುದು ಮಾತ್ರವಲ್ಲದೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಕುಟುಂಬದವರು ತಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿಯೂ ಪ್ರಾರ್ಥನೆ ಮಾಡುತ್ತಿದ್ದಾರೆ ಮೇಲೂ ನೀವು ಲಕ್ಷಾಂತರ ಜನರ ಕಣ್ಣೀರು ಅರೆಸಲು ಕಾರಣರಾದರಿಂದ ಒಂದೊಂದು ಮಗು ಆಶೀರ್ವದಿಸಲ್ಪಡುವುದು ಖಂಡಿತ ಈಗಲೇ ಏಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ನೋಂದಣಿಯಾಗಲು ಸೊನ್ನೆ ನಾಲ್ಕು ನಾಲ್ಕು ಎರಡು ಮೂರು ನಾಲ್ಕು ಐದು ಆರು ಆರು ಏಳು ಏಳು ಎಂಬ ದೂರವಾಣಿ ಸಂಖ್ಯೆಯಲ್ಲಿ ಕರೆ ಮಾಡಿ ಅಥವಾ ಡಬ್ಲ್ಯೂ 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 ಡಾಟ್ ಜೀಸಸ್ ಕಾಲ್ಸ್ ಡಾಟ್ ಒರ್ ಜಿ ಎಂಬ ವೆಬ್ಸೈಟ್ ಮತ್ತು ಏಸು ಪ್ರಾರ್ಥನಾ ಗೋಪುರದಲ್ಲಿಯೂ ಯುವ ಪಾಲುದಾರರಾಗಿ ಹಿಂದೆ ನೋಂದಾಯಿಸಿಕೊಳ್ಳಿ ನಾವು ನಿಮಗೋಸ್ಕರ ಪ್ರಾರ್ಥಿಸುತ್ತಿದ್ದೇವೆ